ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯನಗರ ಹಂಪಿ ಉತ್ಸವದಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮದಲ್ಲಿ ವಿಜಯನಗರ ಜಿಲ್ಲೆಯ ಅನುರಾಧ ವಾಲ್ಮೀಕಿರವರು ಎದುರು ಬಸವಣ್ಣ ವೇದಿಕೆಯಲ್ಲಿ ನಡೆಸಿಕೊಟ್ರು ಮತ್ತು ಬಳ್ಳಾರಿ ಜಿಲ್ಲಾ ಕಲಾವಿದರಿಂದ ಮತ್ತು ಮಹಾನವಮಿ ದಿಬ್ಬ ವೇದಿಕೆಯಲ್ಲಿ ವೀರಾಂಜನೇಯ ಮತ್ತು ತಂಡ ಬಳ್ಳಾರಿ ಇವರಿಂದ ವಾಲಿ ಸುಗ್ರೀವರ ಯುದ್ಧ ಪ್ರಸಂಗ ಪ್ರಸ್ತುತಪಡಿಸಿದ್ರು ಮತ್ತು ಬಯಲಾಟದ ದೊಡ್ಡಾಟ ನೃತ್ಯಗಳು ನಾಟಕ ಪ್ರದರ್ಶನಗೊಂಡಿವೆ.
ಸಾಕಿ ಬೆಳೆಸಿದ ನನ್ನ ಕಂದಗೆ ನಾನೇ ನನ್ನ ಕೈಯಾರೆ ವಿಷ ಕುಡಿಸಬೇಕೆ?
ಹರಿನಾಮಸ್ಮರಣೆ ಮಾಡುವವರನ್ನು ಈ ಜಗತ್ತಿನಲ್ಲಿ ಉಳಿಯಬಾರದು ಸುಂದರಿ.
ನಾಡ ತಾಯಿಯ ಮಾನ ರಕ್ಷಣೆಯಲ್ಲಿ ರಾಜ ಸುಯೋಧನ, ಇದೆ ಇದೇ ತತ್ವದ ತಾವರೆಯ ಗದ್ದುಗೆಯ ಮೇಲೆ ಕುಳಿತುಕೊಳ್ಳಲಿರುವನು ಬರಲಿರುವ ನವಯುಗದ ಕಾರಣೀ ಪುರುಷ.
ಸಾಮ್ರಾಟ, ಬರಿ ಮಿದುಳು ಮಲ್ಲನ ಕವನ, ಬರಿ ಮಿದುಳು ಮಲ್ಲನ ಕವನ, ತಿವ್ವಂಜಿಯ ಸ್ವರ, ತುಳಿವಡೆ ಕದನ ಕಾಳಿ ಕರಾಳಿ ಕವಿಯ ಕವಿತೆ.
ಕವಿಯೇ ಕಲ್ಪಿತನಾಗಿ ಕಟ್ಟುವನು ನವ ಭಾರತವನ್ನು. ಓ ರಾಧೇನೆ, ಬರೀ ಮಿದುಳ ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಗ್ರತೆಯ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ.
ರಂಗಭೂಮಿ ನ್ಯೂಸ್ ಚಾನೆಲ್ ಸಂಪಾದಕರು nine four eight one nine four one triple nine.
ರಂಗ ಪಾಂಡುರಂಗ ಎಲ್ಲಿರುವೆ ಶ್ರೀರಂಗ. ಅಮ್ಮ, ನೀವು ಯಾರು?
ಹೇಳುವಂತರಾಗಿರಿ ಮಾತೆ.
ಅಯ್ಯ, ನೀವು ಯಾರು? ನಿಮ್ಮನ್ನು ನೋಡಿದರೆ ರಾಜಾದಿ ರಾಜರಂತೆ ಕಾಣುತ್ತೀರಿ. ನಿಮ್ಮ ದೇಶದಾವುದು, ನಿಮ್ಮ ಕೋಶದಾವುದು? ಈ ಅರಣ್ಯಕ್ಕೆ ಬರಲು ಕಾರಣವೇನು ರಾಜಾದಿರಾಜರೇ?
ಅಮ್ಮ, ನಾವು ಯಾರೆಂದರೆ ಅಯೋಧ್ಯಪುರಿ ಪಟ್ಟಾಳುವ ದಶರಥನ ಸುತರು ನಾನೇ ಶ್ರೀರಾಮಚಂದ್ರನು. ಈತನೇ ನನ್ನ ತಮ್ಮನಾದ ಲಕ್ಷ್ಮಣನು. ಪಿತೃವಾಕ್ಯ ಪರಿಪಾಲನಾರ್ಥನವಾಗಿ ಹದಿನಾಲ್ಕು ವರ್ಷ ಅರಣ್ಯಕ್ಕೆ ಬರಲು ದುರ್ಮಾರ್ಗ.